Hello and welcome back to Knotty Threads. ಇವತ್ತಿನ ವಿಡಿಯೋ ತುಂಬ ಈಸಿ ಆ್ಯಂಡ್ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ನೋಡ್ತಾ ಇರೋ ಹಾಗೆ ನಾನು ಆಲ್ರೆಡಿ ಇಲ್ಲಿ ಡಿಸೈನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ರಿಪಿಟೇಟಿವ್ ಪ್ಯಾಟರ್ನ್ ಆಗಿರೋದ್ರಿಂದ ನಾನು ಇಲ್ಲಿಂದಾನೇ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ತುಂಬ ಬೇಗ ಆಗುವಂತಹ design and specially simple single colour ಸ್ಯಾರೀಸ್ಗೆ, ಮೈಸೂರು silk ಸ್ಯಾರೀಸ್ಗೆ, soft silk ಸ್ಯಾರೀಸ್ಗೆ ನೀವು ಖಂಡಿತ ಈ ಥರ ಡಿಸೈನ್ನ ಟ್ರೈ ಮಾಡ್ಬೋದು. ಜಸ್ಟ್ ಒಂದು ಸ್ಮಾಲ್ ಕ್ರಿಸ್ಟಲ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಕ್ರಿಸ್ಟಲ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಪರ್ಲ್ಸ್, ಗೋಲ್ಡ್ ಬೀಡ್ಸ್, ಯಾವ ಥರ ಬೀಡ್ಸ್ ಬೇಕಿದ್ರೂ ನೀವು ಯೂಸ್ ಮಾಡ್ಬೋದು. ಇದು ಬಂದು four M M size crystal and ಆರು ಎಳೆ silk thread. So three and three, ಸ್ವಲ್ಪ ಪ್ಲಸ್ ಆರ್ ಮೈನಸ್ ಶೇಡ್ಸ್ನ ನಾನು ಎಲ್ಲನೂ ಸೇರಿಸ್ಕೊಂಡು ಕರೆಕ್ಟಾಗಿ ಮ್ಯಾಚ್ ಕಲರ್ ಮ್ಯಾಚ್ ಆಗೋ ಥರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ನಾನು ಸ್ಟಾಪ್ ಮಾಡಿದ್ದೀನಿ. ಒಂದು ಸ್ಟಿಚ್ ಮಾರ್ಕರ್ ಹಾಕ್ಬಿಟ್ಟು ಇದನ್ನು ರಿಮೂವ್ ಮಾಡಿಕೊಂಡು, ಆ್ಯಂಡ್ ಆಗಲೇ ಹೇಳೋದು ಮರ್ತೋಯ್ತು, ಈ ಡಿಸೈನ್ ಮಾಡೋದಕ್ಕೆ ಎರಡು ನೀಡಲ್ ಬೇಕಾಗತ್ತೆ. ಒಂದು ಬಂದು ನೀಡಲ್ ನಂಬರ್ ಫೋರ್ಟೀನ್ ನಮ್ಮ ಕ್ರಿಸ್ಟಲ್ನ ಪೋಣಿಸೋದಕ್ಕೆ, ಇನ್ನೊಂದು needle number ten regular crochet ಹಾಕೋದಕ್ಕೆ. ಏನಕ್ಕೆ ಫೋರ್ಟೀನ್ ಅಂದರೆ ಇದು ಕ್ರಿಸ್ಟಲ್ಸ್ ತೂತಿದೆಯಲ್ಲ, ಇದು ತುಂಬ ಚಿಕ್ಕದಾಗಿದೆ, ಇದು ಟೆನ್ ನಂಬರ್ ನೀಡಲ್ ಇದ್ರೊಳಗಡೆ ಹೋಗಲ್ಲ. ಸೊ ಹಾಗಾಗಿ ನಾವು ಫೋರ್ಟೀನಲ್ಲಿ ಕ್ರಿಸ್ಟಲ್ನ ಪೋಣಿಸ್ಕೊಂಡು ಈ ರೀತಿ ಟೆನ್ನಲ್ಲಿ ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಿಮಗೆ ಫೋರ್ಟೀನಲ್ಲೇ ಎಲ್ಲ ಮಾಡಬೇಕು ಅಂದರೆ ಖಂಡಿತ ನೀವು ಮಾಡ್ಬೋದು. ಸೊ ಇಲ್ಲಿ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ನೀವು ಸೀರೆನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲ ಆಲ್ರೆಡಿ ಒಂದು ಸಿಂಗಲ್ ಕ್ರೋಶೆ ಹಾಕ್ಬಿಟ್ಟಿದ್ದೀನಿ. ಸಿಂಗಲ್ ಕ್ರೋಶೆ ಹಾಕಿದಾದ್ಮೇಲೆ ಡೈರೆಕ್ಟಾಗಿ ಈ ರೀತಿ ಒಂದು ಕ್ರಿಸ್ಟಲ್ನ ಒಳಗಡೆ ಪೋಣಿಸ್ಕೊಳ್ಳಿ, ಥ್ರೆಡ್ ಒಳಗಡೆ. ಆರು ಎಳೆ ದಾರಾನೇ ತಗೊಳ್ಳಿ, ಇದಕ್ಕೆ ಜಾಸ್ತಿ ಬೇಡ. ಯಾಕಂದರೆ ಕ್ರಿಸ್ಟಲ್ದು ತೂತೇನಿದೆ ಅದು ತುಂಬ ಚಿಕ್ಕದಾಗಿದೆ. ಜಾಸ್ತಿ ಎಳೆ ದಾರ ತಗೊಂಡ್ರೆ ಕ್ರಿಸ್ಟಲ್ ಪೋಣಿಸೋದಕ್ಕೆ ಕಷ್ಟ ಆಗ್ಬೋದು. ಸೊ ನೋಡಿ, ಇಲ್ಲಿ ಈ ರೀತಿ ಕ್ರಿಸ್ಟಲ್ನ ಪೋಣಿಸ್ಕೊಂಡು ಅದಕ್ಕೆ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದ್ಮೇಲೆ ಒಂದೇ ಒಂದು ಡಬಲ್ ಕ್ರೋಶೆ, ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಒಂದೇ ಒಂದು ಡಬಲ್ ಕ್ರೋಶೆನ ಹಾಕೊಳ್ಳಿ ಈ ರೀತಿ. ತುಂಬ ಉದ್ದ ಬೇಡ, ತುಂಬ ಪುಟ್ಟದಾಗೂ ಬೇಡ. ಸೊ ಈ ಗ್ಯಾಪಲ್ಲೇನೆ ನಾವು ರಿಮೈನಿಂಗ್ ಸ್ಟಿಚಸ್ನ ಹಾಕಬೇಕಾಗತ್ತೆ. ಇವಾಗ ಇಲ್ಲಿ ಗ್ಯಾಪ್ ಫಾರ್ಮ್ ಆಗಿದೆ ಅಲ್ವಾ, ಒಂದು ಡಬಲ್ ಕ್ರೋಶೆ ಆ್ಯಂಡ್ ಕ್ರಿಸ್ಟಲ್ ಮಧ್ಯದಲ್ಲಿ ನೋಡಿ ಇಲ್ಲಿ ಈ ಗ್ಯಾಪ್ ಇದೆ ಅಲ್ವಾ, ಈ ತೂತಲ್ಲಿ ಅಲ್ಲೇನೆ ಎಲ್ಲ ಸ್ಟಿಚಸ್ಸು ಹಾಕಬೇಕಾಗತ್ತೆ. ಸೊ ಸ್ಟಾರ್ಟಿಂಗು ಎರಡು ಚೈನ್ ಹಾಕ್ಕೊಂಡಿದ್ದೀನಿ. ಎರಡು ಚೈನ್ ಹಾಕಿದ್ದಾದ್ಮೇಲೆ ಇಲ್ಲಿಗೆ ಒಂದು ಡಬಲ್ ಕ್ರೋಶೆ ಆರ್ ಒಂದು ಕಂಬ, ಇದಾದ್ಮೇಲೆ ಮೂರು ಚೈನು. ಈ ಸ್ಟಾರ್ಟಿಂಗ್ ಚೈನ್ಗೂ ಕಂಬಕ್ಕೂ ಗ್ಯಾಪ್ ಇರುತ್ತಲ್ವಾ, ಆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಂಡಾಗ ಇದು ಪೀಕೋ ಥರ ಕಾಣುತ್ತೆ. ಸೊ ಇದನ್ನೇ ನಾವು ರಿಪೀಟ್ ಮಾಡಬೇಕು. ಸೊ ಒಂದು ಡಬಲ್ ಕ್ರೋಶೆ, ಒಂದು ಪೀಕೋ, ಒಂದು ಡಬಲ್ ಕ್ರೋಶೆ, ಒಂದು ಪೀಕೋ, ಆ ಥರ. ಸೊ ಮತ್ತೆ ನೆಕ್ಸ್ಟ್ ಒಂದು ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ ಇಲ್ಲಿ. ಮತ್ತೆ ಪೀಕೋಗೆ ತ್ರೀ ಚೈನ್ಸ್. ಇವಾಗ ಈ ಎರಡು ಡಬಲ್ ಕ್ರೋಶೆ ಮಧ್ಯದ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ.
ಈ ರೀತಿ ಕಾಣುತ್ತೆ. ಮತ್ತೆ next double crochet, three chains, ಇಲ್ಲಿ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ. ಇವಾಗ ಇಲ್ಲಿ ಮೂರು ಪೀಕೋ ಆಗಿದೆ ಅಲ್ಲ, ಇನ್ನು ಮೂರು ಪೀಕೋ ಬರೋ ಥರ, ಅಂದರೆ ಟೋಟಲ್ ಆಗಿ ಆರು ಪೀಕೋ ಬರೋ ಥರ ನಾವು ಈ ಸ್ಮಾಲ್ ಆರ್ಚ್ನ ಕಂಟಿನ್ಯೂ ಮಾಡಬೇಕು. ಥ್ರೆಡ್ಸ್ನ ಡಿಸ್ಟರ್ಬ್ ಮಾಡಬೇಡಿ, ನೀಟಾಗಿ ಎರಡು ಕಂಬದ ಮಧ್ಯದಲ್ಲಿ ಸಿಂಗಲ್ ಕ್ರೋಶೆನ ಹಾಕೊಳ್ಳಿ. ತುಂಬ ಈಸಿ ಆ್ಯಂಡ್ ಬಿಗಿನರ್ಸ್ಗೆ ಆ್ಯಪ್ಟ್ ಆಗಿರುವಂತಹ ಡಿಸೈನು. ಖಂಡಿತ ನೀವು ಜಸ್ಟ್ ಕ್ರೋಶೆ ಕಲ್ತಿದ್ರೆ ಈ ಡಿಸೈನ್ನ ಆರಾಮಾಗಿ ಟ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಯಾರಿಗಾದರೂ ಈ ವಿಡಿಯೋ ನೋಡಿ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ WhatsApp ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ. ಬಿಗಿನರ್ ಲೆವೆಲ್ ಕೋರ್ಸಸ್ ಇದೆ. One two three four five six ನೋಡಿ ಆರಾಗಿದೆ. So one two three four five six six picot stitches ಆಗಿದೆ. ಇವಾಗ ಇದನ್ನು ನೀಟಾಗಿ ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡ್ಕೋಬೇಕು. ಸೀರೆ ಸ್ಟಾರ್ಟಿಂಗಲ್ಲಿ ಕೂಡ ಅಷ್ಟೇ ಗಂಟನ್ನು ಫಿಕ್ಸ್ ಮಾಡಿಕೊಂಡು ಇದೇ ರೀತಿ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಕ್ರಿಸ್ಟಲ್ ಹಾಕ್ಕೊಂಡು ಡೈರೆಕ್ಟಾಗಿ ಡಿಸೈನ್ ಸ್ಟಾರ್ಟ್ ಮಾಡುವಂಥದ್ದು. ಒಂದೇ ಒಂದು ಕ್ರಿಸ್ಟಲ್ ತಗೊಳ್ಳಿ, ಸೇಮ್ ರಿಪೀಟ್ ಇದು ಆ್ಯಕ್ಚುಲಿ. ಸೊ ಹಾಗಾಗಿ ತುಂಬ ಬೇಗ ಫಿನಿಶ್ ಆಗುತ್ತೆ. ಮತ್ತು ಇದನ್ನು ಒಂದು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿಕೊಂಡು ಒಂದೇ ಒಂದು ಕಂಬ ಹಾಕ್ಕೋಬೇಕು. ಈ ಕಂಬ ತುಂಬ ಉದ್ದ ಬೇಡ, ತುಂಬ ಚಿಕ್ಕದಾಗಿ ಬೇಡ. ಸ್ಟಾರ್ಟಿಂಗಲ್ಲಿ ಮಾತ್ರ ಎರಡು ಚೈನು. ಈ ಎರಡು ಚೈನ್ ನಾವು ಹಾಕಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಕಂಬ ಉದ್ದ ಎಳೆಯೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವು ಜನರಲಿ ಎರಡು ಚೈನ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಸೊ ನೋಡಿ, ಇದು ಫಸ್ಟ್ ಕಂಬ ಹಾಕಿದ್ದಾದ್ಮೇಲೆ ತ್ರೀ ಚೈನ್ಸ್, ಈ ಎರಡು ಸ್ಟಿಚ್ ಮಧ್ಯದಲ್ಲಿ ಪೀಕೋ ಸ್ಟಿಚ್, ಮತ್ತು ಒಂದು ಕಂಬ, ತ್ರೀ ಚೈನ್ಸ್, ಈ ಎರಡು ಕಂಬದ ಮಧ್ಯಕ್ಕೆ ಒಂದು ಸಿಂಗಲ್ ಕ್ರೋಶೆ. ಸಿಂಗಲ್ ಕ್ರೋಶೆ ಮಾಡಿದ ತಕ್ಷಣ ಅದು ಪೀಕೋ ಪೀಕೋ ಸ್ಟಿಚ್ ಫಿನಿಶ್ ಆಗುತ್ತೆ. ಸೊ ಈ ರೀತಿ ಪ್ರತಿ ಒಂದು ಸ್ಲಾಂಟ್ ಆರ್ಚ್ಗೂ ಆರಾರು ಸಿಂಗಲ್ ಪೀಕೋ ಸ್ಟಿಚಸ್ ಬರೋ ಥರ ಹಾಕೊಳ್ಳಿ. ಆರ್ಕ್ಕಿಂತ ಜಾಸ್ತಿ ಹಾಕಿದಾಗ ಈ ಸ್ಲಾಂಟ್ ಆರ್ಚಸ್ ಇದೆಯಲ್ಲ ಅದು ಓವರ್ಲ್ಯಾಪ್ ಆಗಿಬಿಡುತ್ತೆ. ಸೊ ಆರು ಪೀಕೋ ಸ್ಟಿಚಸ್ಗಿಂತೂ ಜಾಸ್ತಿ ಹಾಕೋದು ಬೇಡ ಅನ್ಸುತ್ತೆ ಈ ಪರ್ಟಿಕ್ಯುಲರ್ ಡಿಸೈನ್ಗೆ. ಆರರಲ್ಲೇ ಫಿನಿಶ್ ಮಾಡ್ಬೋದು.
ನೋಡಿ, ಮತ್ತೆ ತ್ರೀ ನಾಲ್ಕು ಪೀಕೋ ಆಗಿದೆ. ಇನ್ನೆರಡು ಹಾಕಿದ್ರೆ ಈ ಆರ್ಚ್ ಕೂಡ ಕಂಪ್ಲೀಟ್ ಆಗೋಗುತ್ತೆ. ಇದು ಸ್ಪೆಷಲಿ ಸಿಂಗಲ್ ಕಲರ್ ಸ್ಯಾರೀಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿಗೂ ನೀವು ಈ ಡಿಸೈನ್ ಟೂ ಕಲರ್ಸಲ್ಲಿ ಹಾಕಬೇಕು ಅಂದರೆ ಅದು ಕೂಡ ಹಾಕ್ಬೋದು. ನೀವು ಸೀರೆನ ಎಷ್ಟು ಅಂದರೆ ಸಿ ಪಲ್ಲುದು ವಿಡ್ತಿದೆಯಲ್ಲ ಅದು ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಅದನ್ನು ಈಕ್ವಲ್ ಆಗಿ ಡಿವೈಡ್ ಮಾಡಿದಾಗ ಒಂದು five to six inches length ನೀವು ಒಂದು ಕಲರಲ್ಲಿ ಹಾಕಿ ತಿರ್ಗಾ ಕಲರ್ ಚೇಂಜ್ ಮಾಡಿಕೊಂಡು next five to six inches ಇನ್ನೊಂದು ಕಲರಲ್ಲಿ ಕೂಡ ಹಾಕುವಂತಹ ಆಪ್ಷನ್ ಇದೆ. ಸೊ ಹಾಗಾಗಿ ಇದು ಬರೀ ಸಿಂಗಲ್ ಕಲರ್ಗೆ ಮಾತ್ರ ಅಲ್ಲ, ನೀವು two to three colours use ಮಾಡಿ ಹಾಕೋದಾದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ one two three four five six ನೋಡಿ, ಆರು ಪೀಕೋ ಸ್ಟಿಚಸ್ ಆಗಿದೆ. ಮತ್ತೆ ಇದನ್ನು ನೋಡಿಕೊಂಡು ಇಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಸ್ಲಾಂಟ್ ಆಗಿ ನೋಡಿ, ತುಂಬ ಪುಟ್ಟದಾಗಿ ತುಂಬ ಕ್ಯೂಟ್ ಆಗಿ ಕಾಣುವಂತಹ ಡಿಸೈನ್ ಆ್ಯಂಡ್ ಸಿಂಗಲ್ ಸ್ಟೆಪ್ಪಲ್ಲಿ ಫಿನಿಶ್ ಆಗೋಗುತ್ತೆ. ಇದಕ್ಕೆ ನೀವು ಯಾವ ರೀತಿ ಬೇಕೋ ಆ ರೀತಿ ಬೀಡ್ಸ್ನ ಖಂಡಿತ ಯೂಸ್ ಮಾಡ್ಕೋಬೋದು. ಈ ಸ್ಯಾರಿ ಸಿಂಗಲ್ ಕಲರ್ ಆಗಿರೋದ್ರಿಂದ ನಾನು single colour thread and just gold ಬೀಡ್ಸ್ನ use ಮಾಡಿಕೊಂಡು ಈ ಡಿಸೈನ್ನ ಫಿನಿಶ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮೋರ್ ದ್ಯಾನ್ ಹಾಫ್ ಆಗಿದೆ, ಇನ್ನೊಂದು ಚೂರೇ ಚೂರು ಬಾಕಿ ಇದೆ. ಫಿನಿಶ್ ಆದಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.
ಸೊ ಫುಲ್ saree ಫಿನಿಶ್ ಆದಮೇಲೆ ಇದು ಈ ರೀತಿ ಕಾಣಿಸ್ತಾ ಇದೆ. ತುಂಬಾ ಈಸಿಯಾಗಿ ಆ್ಯಂಡ್ ಬೇಗ ಮುಗ್ದೋಗುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅಷ್ಟೇ ರಿಚ್ ಆಗಿದೆ. ಇದನ್ನು ಬೇಕಿದ್ರೆ ನೀವು ಸಿಂಗಲ್ ಕಲರಲ್ಲಿ ಕೂಡ ಹಾಕೋಬೋದು ಆ್ಯಂಡ್ ಮಲ್ಟಿಪಲ್ ಕಲರ್ಸಲ್ಲಿ ಕೂಡ ಹಾಕೋಬೋದು. ಬಟ್ ಈ ಈ ರೀತಿ ಬನಾರಸ್ ಸಿಲ್ಕ್ ಆರ್ ಆಗಲೇ ನಾ ಹೇಳ್ದಂಗೆ soft silk sarees, light weight ಸ್ಯಾರೀಸ್ಗೆ ತುಂಬಾ ರಿಚ್ ಆಗಿ ಕಾಣುವಂತಹ ಡಿಸೈನ್. ಆ್ಯಂಡ್ ಯಾರ್ಯಾರಿಗೆ ಸಿಲ್ಕ್ ಥ್ರೆಡ್ ಬಂಚಸ್ ಇಷ್ಟ ಆಗಲ್ಲ, ನೀವು ಅಂಥವ್ರಿಗೆ ಈ ಥರ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. And absolutely beginner friendly design. Beginners ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ಕ್ರೋಶೆ ಬರದೇ ಇರೋರು ಯಾರಾದರೂ ವಿಡಿಯೋನ ನೋಡಿ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ WhatsApp ನಂಬರ್ ಕೊಟ್ಟಿದ್ದೀನಿ. ಥ್ರೂ WhatsApp ನನಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಆನ್ಲೈನ್ ಕೋರ್ಸಸ್ ಇದೆ ಆ್ಯಂಡ್ ಕಂಪ್ಲೀಟ್ಲಿ ಫ್ಲೆಕ್ಸಿಬಲ್ ಲರ್ನಿಂಗ್. ಯಾವುದೇ ರೀತಿಯ ಫಿಕ್ಸ್ಡ್ ಟೈಮಿಂಗ್ ಆ್ಯಂಡ್ ಡ್ಯೂರೇಷನ್ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ. ನೀವು ನಿಮ್ಮ ಫ್ರೀ ಟೈಮಲ್ಲಿ ವೀಡಿಯೋಸ್ನ ಆ್ಯಕ್ಸೆಸ್ ಮಾಡಿಕೊಂಡು ಕಲಿಯುವಂತಹ ಮಾಡೆಲ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಸೊ I think interest ಇರೋರು ನೀವು ನನಗೆ ರೀಚ್ ರೀಚ್ ಆಗ್ಬೋದು. ಈ ವಿಡಿಯೋಲ್ಲಿಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.